ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಮೋಸಗಾರ ನಾಯಿ. ಒಂದು ಊರಲ್ಲಿ ಒಂದು ನಾಯಿ ಇರುತ್ತೆ. ಆ ನಾಯಿ ತನ್ನ ಜೀವನವನ್ನು ಬೇರೆಯವರಿಗೆ ಮೋಸ ಮಾಡಿಬಿಟ್ಟೇ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತದೆ. ಹೀಗಿದ್ದಾಗ ಒಂದು ಸರಿ ಇದು ಮೇಕೆ ನೋಡಿಬಿಟ್ಟು ಇದಕ್ಕೇನೋ ಖ್ಯಾತಿ ತೆಗಿಬೇಕಲ್ಲ ಅಂದ್ಬಿಟ್ಟು ಆ ಮೇಕೆ ಹತ್ರ ಹೋಗ್ಬಿಟ್ಟು ಜಗಳ ಸ್ಟಾರ್ಟ್ ಮಾಡುತ್ತೆ. ಜಗಳ ಸ್ಟಾರ್ಟ್ ಮಾಡಿ, ನೀನು ನಂಗೆ ದುಡ್ಡು ಕೊಡಬೇಕು, ದುಡ್ಡು ಕೊಡು ಅಂತ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಮೇಕೆ, ನಾನು ನಿನ್ನ ಹತ್ರ ಯಾವಾಗ ಸಾಲ ತೊಗೊಂಡಿದ್ದೆ ಅಂತ ನಾಯಿ ಹತ್ರ ಕೇಳುತ್ತೆ. ಅದೆಲ್ಲ ಗೊತ್ತಿಲ್ಲ, ನೀನು ತೊಗೊಂಡಿದ್ಯಾ ನನಗೆ ಗೊತ್ತು, ನೀನು ಬೇರೆ ಯಾರ ಹತ್ರ ಹೇಳೋ ಅವಶ್ಯಕತೆ ಇಲ್ಲ, ನನ್ನ ಹತ್ರ ಸಾಕ್ಷಿ ಕೂಡ ಇದೆ ಅಂತ ಹೇಳುತ್ತೆ. ಹೌದಾ, ತೋರಿಸು ಹಾಗಾದರೆ ಅಂತ ಮೇಕೆ ಹೇಳುತ್ತೆ. ಇದು ಸೀದಾ ಕೋರ್ಟಿಗೆ ಹೋಗುತ್ತೆ, ಅಂದರೆ ನ್ಯಾಯಾಲಯಕ್ಕೆ ಹೋಗ್ಬಿಡುತ್ತೆ. ಅಲ್ಲಿ ಹೋಗಿ ನೋಡಿದ್ರೆ ತೋಳ ನ್ಯಾಯಾಧೀಶ ಆಗಿರುತ್ತೆ. ಈ ನಾಯಿ ಈ ನರಿ ಮತ್ತು ರಣಹದ್ದನ್ನು ತನ್ನ ಪರ ಸಾಕ್ಷಿ ಹೇಳದೆ ಕರ್ಕೊಂಬರುತ್ತೆ. ಪಾಪ ಅಮಾಯಕವಾದ ಮೇಕೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಅದು ಬಂದು ನ್ಯಾಯಾಧೀಶ ತೋಳ ಹತ್ರ ಬಂದು ಹೇಳುತ್ತೆ, ನಾನು ಈ ನಾಯಿ ಹತ್ರ ಯಾವ ಥರ ಹಣವನ್ನು ಸಾಲ ತೊಗೊಂಡಿಲ್ಲ, ಆದರೂ ಈ ನಾಯಿ ನನಗೆ ತೊಂದರೆ ಕೊಡ್ತಾ ಇದೆ ಅಂತ ಹೇಳುತ್ತೆ. ಅದಕ್ಕೆ ನಾಯಿ ಒಪ್ಪೋದೇ ಇಲ್ಲ. ಇಲ್ಲ ಇಲ್ಲ, ನಾನು ಹಣ ತೊಗೊಂಡಿದ್ದೆ, ಬಡ್ಡಿ ಸಮೇತ ಕೊಟ್ಟರೆ ನಾನು ಬಿಡೋದು ಅಂತ ಈ ನಾಯಿ ದೂರು ಕೊಡುತ್ತೆ. ಸರಿಯಾಗಿ ವಿಚಾರಣೆನ ತೋಳ ಕೂಡ ಮಾಡೋದೇ ಇಲ್ಲ. ಏನು ಮಾಡುತ್ತೆ ಈ ತೋಳ, ನರಿ, ರಣಹದ್ದು ಹೇಗಾದರೂ ಮಾಡಿ ಮೇಕೆ ತಿನ್ನಬೇಕಲ್ಲ ಅಂತ ವಿಚಾರ ಮಾಡಿಕೊಂಡು ಎಲ್ಲರೂ ಕೂಡ ಸುಳ್ಳು ಸುಳ್ಳು ಸಾಕ್ಷ್ಯಗಳನ್ನ ಹೇಳ್ತಾರೆ. ತೋಳ ಕೊನೆಗೆ ತೀರ್ಪು ಕೊಡುತ್ತೆ. ಸಾಲದ ಹಣದ ಬದಲಾಗಿ ಮೇಕೆಯನ್ನು ನೀವೆಲ್ಲ ಕೊಂದು ತಿಂದು ಕತ್ತರಿಸಿ ಹಂಚ್ಕೊಂಡು ತಿನ್ನಬೇಕು ಅಂತ ತೀರ್ಪು ಕೊಟ್ಬಿಡುತ್ತೆ. ನ್ಯಾಯದ ಹೆಸರಲ್ಲಿ ಮೇಕೆಗೆ ಅನ್ಯಾಯ ಮಾಡಿಬಿಡುತ್ತೆ. ಸೊ ಈ ಕತೆ ನೀತಿ ಹೇಳುತ್ತೆ ಅಂತಂದರೆ, ದುಷ್ಟರಿದ್ದ ಯಾವತ್ತೂ ಕೂಡ ನಮಗೆ ನ್ಯಾಯ ಸಿಗೋದಿಲ್ಲ ಅಂತ. ಆದ್ದರಿಂದ ನಾವು ದುಷ್ಟನ ದೂರ ಇರಬೇಕು ಅಂತ ಹೇಳುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.